Welcome ಮಾಡ್ತಿದ್ದೀನಿ ಗುರುಗಳೇ.
ನಾರಾಯಣ.
ಯಾ ಗುರುಗಳೇ, ಈ ಆರ್ಥರೈಟಿಸ್ ಅನ್ನೋದು ನಿಜವಾಗ್ಲೂ ನಮ್ಮ ಶತ್ರುಗೂ ಬರೋದ್ ಬೇಡ ಅಂತ ಹೇಳ್ತಾರೆ. ಅಂಥ ಒಂದು ಕಠಿಣವಾದಂಥ ಏನ್ ಹೇಳ್ತಾರೆ, ಸಫರ್ ಮಾಡ್ತಾ ಇರ್ತಾರೆ, ತುಂಬಾ ಕಷ್ಟ, ಕೈ ಬೆರಳುಗಳನ್ನ ನೆಟ್ಟಗ್ ಮಾಡೋದಕ್ಕಾಗಲ್ಲ, ಓಡಾಡೋದಕ್ಕಾಗಲ್ಲ, ಈ ಒಂದು ಹೆಜ್ಜೆ ಇಟ್ರೆ ಅಯ್ಯಪ್ಪ ಶಿವ ರಾಮ ಅನ್ಕೊಂಡೇ ಇರ್ತಾ ಇರ್ತಾರೆ. ಸೊ ಈ ಸಂಧಿವಾತದ ಬಗ್ಗೆ, ಸೊ ಯಾತಕ್ಕಾಗಿ ಸಂಧಿವಾತ ಬರುತ್ತೆ ಅಂತ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಸ್ಟಾರ್ಟ್ ಮಾಡೋದಾದ್ರೆ
ನೋಡಿ, ಅದರೊಳಗೆ ನೀವೇ ಹೇಳ್ದಾಗೇನೆ ಸಂಧಿ ವಾತ ಅಂತ ಎಲ್ಲೆಲ್ಲಿ ಜಾಯಿಂಟ್ಸ್ಗಳಿದಾವೋ ಎಲ್ಲ ಕಡೆನೂ ನೋವು.
ಹೌದು,
ಕೀಲು ಕೀಲುಗಳಲ್ಲೂ ನೋವು. ಹಾಗಾಗಿ ಇಡೀ ದೇಹವೇ ಆ ನೋವಿನ ಮಯವಾಗಿ ಇರೋದ್ರಿಂದ ಇದು ಅತೀವವಾಗಿರತಕ್ಕಂಥ ನೋವಿನ ಕಾಯಿಲೆ ಅಂತ ಹೇಳ್ಬೋದು. ಬೇರೆದೆಲ್ಲ ಎಲ್ಲವೂ ನೋವಿನ ಕಾಯಿಲೆನೇ, ಆದರೂ ಆಯಾ ಪಾರ್ಟಿಗೆ ನೋವಿರ್ತದೆ. ಇದು ಹಂಗಲ್ಲ, ಇಡೀ ದೇಹವೇ ನೋವು, ಎಲ್ಲ ಜಾಯಿಂಟ್ಸಲ್ಲೂ ಪೇಯ್ನ್ ಇರ್ತದೆ. ಅದರೊಳಗೆ ಎರಡು ಥರದ ಭಾಗವನ್ನು ಮೂರು ಸಾವಿರ ವರ್ಷಗಳ ಹಿಂದೆ ನಮ್ಮ ದೇಶ ಋಷಿಮುನಿಗಳು ಬರೆದಿಟ್ರು. ಈಗ ಇತ್ತೀಚೆಗೆ ಒಂದು ನೂರಿಪ್ಪತ್ತು ವರ್ಷದಲ್ಲಿ ಅದಕ್ಕೆ ಆರ್ಥರೈಟಿಸಲ್ಲಿ ಟೂ ವೆರೈಟೀಸ್ ಅಂತ ಬರೆದ್ರು. ಏನು, ಒಂದು ರುಮೆಟೆಡ್ ಆರ್ಥರೈಟಿಸ್, ಇನ್ನೊಂದು ಆಸ್ಟಿಯೋ ಆರ್ಥರೈಟಿಸ್ ಅಂತ. ಮೂರು ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳು ಸಂಧಿವಾತ ಮತ್ತು ಆಮವಾತ ಅಂತ ಕರೆದ್ರು. ಆಮವಾತ ಅಂತಂದರೆ ರುಮೆಟೆಡ್ ಆರ್ಥರೈಟಿಸ್ ಅಂತ, ಸಂಧಿವಾತ ಅಂತಂದರೆ ಈ ಆಸ್ಟಿಯೋ ಆರ್ಥರೈಟಿಸ್ ಅಂತ. ಎರಡು ಆರ್ಥರೈಟಿಸೇ. ಏನಿದೆ ಆರ್ಥರೈಟಿಸು ಅಂತ ಇಂಗ್ಲೀಷ್ನಲ್ಲಿ ಆರ್ಥ್ರೋ ಅನ್ನೋದ್ರೆ ಮೂಳೆ ಅಂತ, ಕೀಲು, ಐಟಿಸ್ ಅಂತಂದರೆ ಇನ್ಫ್ಲಮೇಷನ್ ಅಂದರೆ ಊತ. ನೋಡಿ, ಅದೇನೆ ನಾವಿಲ್ಲಿ ವಾತ ಅಂತೀವಿ ಅಷ್ಟೇ, ಅಲ್ಲಿ ಊತ ಅನ್ನೋದನ್ನ ಇಲ್ಲಿ ವಾತ ಅಂತೀವಿ. ಹಾಗೆ ಹಾಗಾಗಿ ಎಲ್ಲಿ ವಾತ ಹೋಗಿ ಆ ಜಾಯಿಂಟ್ಸ್ಗಳಲ್ಲಿ ಕೂತ್ಕೊಳ್ತದೋ ಅಲ್ಲಿ ಪೇಯ್ನ್ ಆಗುತ್ತೆ. ಈ ಬೆರಳು ಬೆರಳುಗಳಲ್ಲೇ ಎಲ್ಲ ನೋವು, ನೋಡ್ಲಿಕ್ಕೇನೂ ಕಾಣೋದಿಲ್ಲ, ಹಿಂಗೆ ಹಿಂಗಂದ್ರೇ ಒಂಥರ ಮೂಮೆಂಟ್ ಎಲ್ಲ ನೋವಾಗುತ್ತೆ. ಆಮೇಲೆ ಆಮವಾತದಲ್ಲಂತೂ ಸ್ವೆಲ್ಲಿಂಗ್ ಇರುತ್ತೆ, ಸಂಧಿವಾತದಲ್ಲಿ ಇಲ್ಲೆಲ್ಲ ಸ್ವೆಲ್ಲಿಂಗ್ ಇರಬೇಕು ಅಂತೇನಿಲ್ಲ. ಆಮವಾತದಲ್ಲಿ ಎಲ್ಲ ಜಾಯಿಂಟ್ಸಲ್ಲೂ ಪೆನ್ ಸ್ವೆಲ್ಲಿಂಗ್ ಇರ್ತದೆ. ಆಮವಾತ ರುಮೆಟೆಡ್ ಆರ್ಥರೈಟಿಸಲ್ಲಂತೂ ಎಲ್ಲ ಬೆರಳುಗಳು ಹಿಂಗಾಗಿ ಹೋಗಿರುತ್ತೆ, ಕೆಲವರದೆಲ್ಲ ಹೀಗೀಗಿರ್ತದೆ, ಸೊಟ್ಟ ಸೊಟ್ಟ. ಅಂದರೆ ಆ ಗಿಣ್ಣುಗಳೆಲ್ಲವೂ ಸಹ ಊತ ಬಂದ್ಬಿಟ್ಟು ಗಟ್ಟಿಯಾಗಿ ಅಲ್ಲೇ ಗಂಟುಗಳ ಥರ ಆಗ್ಬಿಟ್ಟಿರುತ್ತೆ. ಆಯುರ್ವೇದ ಎಂಥ ಒಂದು ಬ್ಯೂಟಿಫುಲ್ಲಾಗಿ ವರ್ಣಿಸುತ್ತೆ ಅಂತಂದರೆ, ನಿಮಗೆ ಗುಣ ಮಾಡಬೇಕು ಅಂದ ತಕ್ಷಣ ಏಕದಮ್ ನೋವನ್ನು ಕಡಿಮೆ ಮಾಡೋದಲ್ಲ. ಅಲೋಪತಿಗೂ ಆಯುರ್ವೇದಕ್ಕೂ ಇದೇ ವ್ಯತ್ಯಾಸ. ಅಲೋಪತಿನಲ್ಲಿ ಏನು ಮಾಡೋದು, ಡೈರೆಕ್ಟಾಗಿ ಪೇಯ್ನ್ ಕಿಲ್ಲರ್ಸ್ ಕೊಡ್ತಾರೆ, ನೋವು ಕಡಿಮೆ ಆಡೋದು. ಎಷ್ಟೊತ್ತು ತನಕ ಕಡಿಮೆ ಆಗುತ್ತೆ, ಅದರದ್ದೊಂದು ಪವರ್ ಎಲ್ಲಿವರೆಗೆ ಇರ್ತದೆಯೋ ಅಲ್ಲಿವರೆಗೆ ಕಡಿಮೆ ಆಗ್ತದೆ. ಆಯುರ್ವೇದ ಹಾಗಲ್ಲ, ನಿಮ್ಗೆ ನೋವು ಕಡಿಮೆ ಮಾಡೋದು ಮುಖ್ಯ ಅಲ್ಲ, ಈ ನೋವಿಗೆ ಕಾರಣ ಏನಿದೆ ಅದನ್ನು ಕಡಿಮೆ ಮಾಡಬೇಕು ಅಂತ.
ಈಗ ನಾನು ಯಾವಾಗಲೂ ಟಿ ವಿಗಳಲ್ಲಿ ಹೇಳ್ತಾ ಇರ್ತಿದ್ದೆ, ಏನು ಅಂತಂದರೆ ಈ ಭತ್ತದ ಚೀಲದೊಳಗಡೆ ಇಲಿ ಇತ್ತು ಅಂತಂದರೆ ಚೀಲನ ಬಿಗಿಯಾಗಿ ಕಟ್ಟೋದಲ್ಲ, ಫಸ್ಟ್ ಇಲಿನ ತೆಗೆದು ಹೊರಗೆ ಹಾಕ್ಬೇಕು. ಚೀಲನ ಬಿಗಿ ಕಟ್ಟಿದ್ರೆ ಒಳಗಡೆನೆ ತಿಂತಾ ಇರ್ತದೆ.
ಹ್ಮ್
ಹಾಗೇನೆ ವಾತ ದೇಹದೊಳಗಡೆನೆ ಇರೋದ್ರಿಂದ ದೇಹವನ್ನು ಇನ್ನೂ ತಿಂತಾ ಇರ್ತದೆ. ಹಾಗಾಗಿ ಆಯುರ್ವೇದ ಏನು ಹೇಳುತ್ತೆ, ಈ ವಾತನ ಫಸ್ಟ್ ಹೊರಗೆ ಹಾಕಿ ಅಂತ. ಹೆಂಗೆ ಹೊರಗೆ ಹಾಕಕ್ಕೆ ಸಾಧ್ಯ ಇದೆ? ಅದೇನು ಟೈರ್ ಟ್ಯೂಬ್ ಪಂಚರ್ ಮಾಡಿ ಹೊರಗೆ ಹಾಕೋಕ್ಕೆ ಹೆಂಗಾಗತ್ತೆ ಅಂತಂದಾಗ ಎಷ್ಟು ಚೆನ್ನಾಗಿರುವಂಥ ಒಂದು ಪೆಥಾಲಜಿನ ಕೊಟ್ಕೊಂಡು ಹೋಗ್ತಾರೆ, ರೆಮಿಡಿನ ಹೇಳ್ತಾರೆ ಅಂತಂದರೆ ನೋಡಿ, ಫಸ್ಟು ಹುಟ್ಟೋದು ಈ ಕಾಯಿಲೆ ಜಠರದಲ್ಲಿ.
ಹ್ಮ್ ಹ್ಮ್
ಹೆಂಗೆ ಹುಟ್ಟಿತು? ವಾತ ಹುಟ್ಟೋದೇ ಜಠರದಲ್ಲಿ, ಸ್ಟಮಕ್ನಲ್ಲಿ. ಆಹಾರದಲ್ಲಿರ್ತಕ್ಕಂಥ ವಾತದ ಆಹಾರಗಳನ್ನು ತಗೊಳ್ಳೋದು, ಕಾಳು, ಬೇ ತೊಗರಿಬೇಳೆ, ಆಲೂಗಡ್ಡೆ ಇಂಥವನ್ನೆಲ್ಲ ತಗೊಳ್ಳೋದು, ವಾತ ಆಯಿತು. ಇನ್ನು ಕೆಲವೆಲ್ಲ ಅಜೀರ್ಣವಾಗ್ತಕ್ಕಂಥದ್ದು ತಿಂದ್ಬಿಡೋದು, ಜೀರ್ಣವಾಗದೇ ಇರುವಂಥದ್ದು. ಆಮೇಲೆ ಅಲ್ಲಿ ಆಮ ಅಂತ ಹುಟ್ಕೊಂಡ್ಬಿಟ್ರೆ, ಅಂದರೆ ಜೀರ್ಣವಾಗದೇ ಇರತಕ್ಕಂಥ ವ್ಯವಸ್ಥೆ ಅಂತ ಅಲ್ಲಿ ಇಂಡೈಜೆಷನ್ ಆಗ್ತಾ ಹೋಗುತ್ತೆ. ಇಂಡೈಜೆಷನ್ ಆಗೋದ್ರ ಜೊತೆ ಜೊತೆನಲ್ಲಿ ಹಸಿವು ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ವಾತ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಹಸಿವು ಕಡಿಮೆ ಆದಾಗ ವಾ ಆಮ ಉಂಟಾಗುತ್ತಲ್ಲ, ಅದೇನು ಮಾಡುತ್ತೆ, ಸ್ವೆಲ್ಲಿಂಗನ್ನು ಜಾಸ್ತಿ ಮಾಡುತ್ತೆ. ಇದಕ್ಕೆ ಆಮ ವಾತ ಅಂತ ಕರೀತಾರೆ.
ವಾ
ಹಾಂ, ಫಸ್ಟ್ ಇದನ್ನು ಸರಿ ಮಾಡಬೇಕು ಅಂತಂದ್ರೇನು, ಇದೇ ಜಠರದಲ್ಲಿ ದೀಪನೀಯ ಪಾಚನೀಯ ದ್ರವ್ಯಗಳನ್ನು ಕೊಡಬೇಕು ಅಂತೇಳಿ ಆಯುರ್ವೇದ ಶಾಸ್ತ್ರ ಹೇಳುತ್ತೆ.
ಹ್ಮ್ ಹ್ಮ್
ಹೆಂಗೆ ಅಂತಂದರೆ, ದೀಪನೀಯ ಅಂತಂದ್ರೇನು, ಅಪಟೈಸರ್ ಕೊಡಬೇಕು, ಹಸಿವು ಚೆನ್ನಾಗಾಗಬೇಕು, ನಿಮ್ಗೆ ಇಂಡೈಜೆಷನ್ ಆಗಬಾರ್ದು, ಊಟ ಮಾಡಿದ ತಿಂದ ಜೀರ್ಣ ಆಗಿ ಭಸ್ಮ ಆಗ್ಬಿಡ್ಬೇಕು, ಆವಾಗ ವಾತ ಉತ್ಪತ್ತಿ ಆಗೋದಿಲ್ಲ. ಇನ್ನು ಪಾಚನೀಯ ಅಂತಂದ್ರೆ ಅದೇ ಜೀರ್ಣಕ್ರಿಯೆ ಸಂಪೂರ್ಣ ಆಗಿ ಕರಳು ಭಾಳ ನೀಟಾಗಿ ನಿಮ್ಮಲ್ಲಿರ್ತಕ್ಕಂಥ ಸತ್ವಗಳನ್ನು ಅಬ್ಸರ್ವ್ ಮಾಡಿ ಉಳಿದ ಇದನ್ನು ಮಲವಾಗಿ ಹೊರಗೆ ಹಾಕಿ, ಅಲ್ಲಿವರೆಗೂ ಬಾಯಿಂದ ಹಿಡಿದು ಗುದದ್ವಾರದವರೆಗೂ ಸಹ ಕರಳು ಮತ್ತು ಜಠರನ್ನ ಶುದ್ಧ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ರೆ ವಾತ ಕ್ಲೀನ್ ಆಯಿತು.
ಹ್ಮ್
ಹ್ಞೂ
ಓಕೆ, ಇದ್ರ ಬಗ್ಗೆ ಬಹಳಷ್ಟು ಮಾತಾಡೋಣ ಗುರುಗಳೇ. ಒಬ್ರು ಕಾಲರ್ ಇದ್ದಾರೆ.
ಹ್ಞೂ
ಆ, ನಮಸ್ಕಾರ ಸರಸ್ವತಿ ಅವರೇ.
ಹಾಂ ನಮಸ್ತೆ ಆದರ್ಶಿನಿ ಅವರೇ.
ನಮಸ್ತೆ ಮೇಡಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ. ಹ್ಞೂ, ನಾನು ಪೀಣ್ಯ ಸೆಕೆಂಡ್ ಸ್ಟ್ರೀಟಿಂದ ಫೋನ್ ಮಾಡ್ತಾ ಇದ್ದೀನಿ.
ಪೀಣ್ಯ ಸೆಕೆಂಡ್ ಸ್ಟೇಜ್ ಇಂದ. ಹೇಳಿ ಮೇಡಮ್, ನಿಮ್ಮ ಸಮಸ್ಯೆ ಏನಿದೆ ಗುರುಗಳಿದೆ?
ಹ್ಞೂ.
ಹೇಳಿಮ್ಮ.
ಸಮಸ್ಯೆ ಸಮಸ್ಯೆ ಏನಂದರೆ ನನಗೆ ಬೆಳಗ್ಗೆ ಎದ್ದೇಳುವಾಗ ಕಾಲು ಗಂಟು, ಕೈ ಗಂಟು, ಅಂದರೆ ಅಷ್ಟೊಂದಿಲ್ಲ, ಯಾವತ್ತೋ ಒಂದೊಂದು ದಿನ ತುಂಬ ನೋವಿರುತ್ತೆ.
ನಾ ಹೇಳಿ. ಹ್ಞೂ ಹ್ಞೂ
ಏನಿದು ಅಂತ ಗೊತ್ತಾಗ್ತಾ ಇಲ್ಲ.
ಈಗ ನಿಮ್ಗೆ ಶುಗರ್ ಏನಾರು ಇದೆಯಾ?
ಹಾಂ, ಶುಗರ್ ಇದೆ ಇದೆ ಇದೆ.
ಆ ಶುಗರ್ ಇದ್ದಾಗಲೂ ಕೂಡ ಈ ಥರದ್ದು ಇರುತ್ತೆ, ಕಾಮನ್ ಅದು.
ಹ್ಮ್ ಹ್ಮ್
ಹಾಂ
ಶುಗರ್ ಪೇಷಂಟ್ಸ್ಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮೈಯೆಲ್ಲ ನೋವು ಬರೋದು, ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಸುಮ್ಮನೆ ಕೂತ್ಕೊಂಡು ಆಮೇಲೆ ಎದ್ದೇಳೋಣ ನಿಂತ್ಕೊಳ್ಳೋಣ ಅಂತ ಅನ್ಸುತ್ತೆ ಅಲ್ವಾ?
ಹಾಂ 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 ಹೌದು.
ಈ ಥರದ್ದು ಶುಗರ್ ಪೇಷಂಟಲ್ಲಿ ಕಾಮನ್, ಅದು ಶುಗರಿಂದ ಆಗ್ತಕ್ಕಂಥದ್ದು. ನಾನು ಹಾಗಾಗಿ ಎಲ್ಲರಿಗೂ ಹೇಳ್ತಾ ಇರ್ತೀನಿ ನೋಡಿ, ಶುಗರ್ ಪೇಷಂಟ್ಸು ಆಯುರ್ಬಲ ಡಿನ ತಗೊಳ್ತಾ ಬನ್ನಿ. ನಿಮ್ಗೆ ಶುಗರ್ ಇದೆ ಅಂತ ಗೊತ್ತಾದರೆ ಸಾಕು, ಆಯುರ್ಬಲ ಡಿನ ತಗೊಳ್ತಾ ಬನ್ನಿ. ಆಯುರ್ಬಲ ಡಿ ಕುಡಿತಾ ಬರೋದ್ರಿಂದ ಸಂಪೂರ್ಣವಾಗಿ ಶುಗರ್ ಕಂಟ್ರೋಲ್ ಮಾಡೋದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಆರ್ಗನ್ಸ್ಗಳನ್ನು ಪ್ರೊಟೆಕ್ಟ್ ಮಾಡುತ್ತೆ, ಇನ್ಕ್ಲೂಡಿಂಗ್ ಮೂಳೆ ಕೂಡ. ನೋಡಿ, ಈಗ ಶುಗರಿಂದಲೂ ನೋವು ಬರುತ್ತೆ, ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ ಒಂದು. ಇನ್ನೊಂದು ಲಿವರ್ ಪ್ರಾಬ್ಲಮ್ ಆಗುವಂಥದ್ದು, ಕಿಡ್ನಿ ಪ್ರಾಬ್ಲಮ್ ಆಗುವಂಥದ್ದು, ನರಗಳ ಪ್ರಾಬ್ಲಮ್ ಆಗೋದು, ಕಣ್ಣು ಪ್ರಾಬ್ಲಮ್ ಆಗೋದು, ಇವೆಲ್ಲ ಆಗುತ್ತಲ್ಲ. ಅದೆಲ್ಲ ನೀವು ಅದರಿಂದ ಪ್ರೊಟೆಕ್ಷನ್ ಸಿಗಬೇಕು ಅಂದರೆ ಆಯುರ್ಬಲ ಡಿನ ಸುಮ್ಮನೆ ಕುಡಿತಾ ಬರಬೇಕು. ಸ್ವಾಮಿ ನಾನು ಇಂಗ್ಲೀಷ್ ಮಾತ್ರೆ ತಗೋತಾ ಇದ್ದೀನಿ, ಬೆಳಗ್ಗೆ ಮೂರು ಸಾಯಂಕಾಲ ಎರಡು ಹಿಂಗೆ ಹಿಂಗೆ ಅಂತಾರೆ. ಅದು ಏನೇ ಇರಲಿ ಸುಮ್ಮನೆ ಟಾನಿಕ್ ಕುಡಿತಾ ಇರಿ. ಕುಡಿದು ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಸುಮ್ಮನೆ ಟೆಸ್ಟ್ ಮಾಡಿ. ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ನಿಮಗೆ ಬೆನಿಫಿಟ್ಸ್ ಆಗಿದೆ ಅಂತ. ಹಾಗಾಗಿ ಇರೋ ತನಕ ಸುಮ್ಮನೆ ಆಯುರ್ಬಲ ಡಿ, ಡಿ ಫಾರ್ ಡಯಾಬಿಟಿಸ್ ಸುಮ್ಮನೆ ಕುಡಿತಾ ಇರಿ, ಸರಿ ಆಗುತ್ತೆ.
ಧನ್ಯವಾದಗಳು ಸರಸ್ವತಿ ಅವರೇ ಕರೆ ಮಾಡೋದಕ್ಕೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಸೊ ಹಾಗೆ ಈ ಸಂಧಿವಾತ ಇರೋರ್ಗೆ ಬಾಯ್ ಕಟ್ಟಬೇಕು ಬಹಳಷ್ಟು, ಏನ್ ತಿಂದ್ರೂ ಕಷ್ಟ, ಎಲ್ಲಾದ್ರಲ್ಲೂ ವಾತ ಅಂತಾರೆ, ಏನ್ ತಿನ್ಬೇಕು ಗುರುಗಳೇ ಅಂತ.
ಎರಡೂ ಇದ್ರೆ ಭಾರಿ ಕಷ್ಟ. ಯಾವುದು ಶುಗರು ಇದ್ದು ವಾತ ಇದ್ಬಿಟ್ರೆ ಈ ಕಡೆ ಸ್ವೀಟು ತಿನ್ನಬಾರ್ದು, ಅನ್ನ ತಿನ್ನಬಾರ್ದು, ಎಲ್ಲನೂ ಪಾಪ ಬಿಡಿಸೋದು. ಅದ್ರ ಜೊತೆ ಜೊತೆನಲ್ಲಿ ವಾತದ ಪದಾರ್ಥಗಳು ತಿನ್ನಬಾರ್ದು. ಈಗ ನಾನು ಆಗಲೇ ಹೇಳ್ದ ಹಾಗೇನೆ ವಾಯುವನ್ನು ನೀವು ಜಾಸ್ತಿಯಾಗಿ ಹೊಟ್ಟೆನಲ್ಲಿ ಜಾಸ್ತಿ ಮಾಡ್ಕೊಂಡ್ರಿ ಅಂತಂದರೆ ವಾತ ಜಾಸ್ತಿ ಆಗೇ ಆಗತ್ತೆ. ಆಹಾರ ಮತ್ತು ವಿಹಾರ ಅಂತ ಎರಡು ಹೇಳ್ತು ಕಾರಣ ಈ ಸಂಧಿವಾತ ಜಾಸ್ತಿ ಆಗಲಿಕ್ಕೆ. ಆಹಾರ ನಾನು ಆಗಲೇ ಹೇಳಿದ್ನಲ್ಲ, ಆ ಥರದ ವಾಯು ಪದಾರ್ಥಗಳನ್ನು ತಿನ್ನೋದು, ಏನು ಕಾಳುಗಳನ್ನು ತಿನ್ನೋದು, ಎಲ್ಲ ಥರದ ಕಾಳುನೂ ಸಹ.
ಬಟ್ ಆದ್ರೆ ಇವಾಗ ಸರ್ವೇ ಸಾಮಾನ್ಯ ಅಲ್ವಾ, ಸಾರ್ ಮಾಡ್ಬೇಕಂದ್ರೆ ಬೇಳೆ ಉಪಯೋಗಿಸೇ ಉಪಯೋಗಿಸ್ತಾರೆ. ಸೊ ಬೇಳೆ ಇಲ್ದಿರ ಟೊಮೊಟೊ ಸಾರಲ್ಲೇ ತಿನ್ಬೇಕಾ? ಅದ್ರಲ್ಲೇ
ಹಾ, ಒಟ್ ಅದು ಅದು ಶಾಸ್ತ್ರ ಹೇಳೋದಿಲ್ಲ. ನೀವು ಯಾವ್ದ್ರಲ್ಲಿ ತಿನ್ಬೇಕು, ಹೆಂಗ್ ತಿನ್ಬೇಕು ಅದೇನು ಹೇಳೋದಿಲ್ಲ.
ಓಕೆ,
ಇಂಥ ತಿನ್ನೋದ್ರಿಂದ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ ಹೇಳೋದು.
ಓಕೆ,
ಈಗ ಕಾಳು, ಬೇಳೆ, ಆಲೂಗಡ್ಡೆ ತಿಂದ್ರೆ ಜಾಸ್ತಿ ಆಗುತ್ತೆ.
ಹಾಲು ಕುಡಿಬಾರ್ದು ಅಂತಾರೆ.
ಹಾಲು ಹಾಲು ಕುಡಿಬೋದು, ಏನು ತೊಂದರೆ ಇಲ್ಲ. ಈ ಬೇಳೆ ತಿನ್ನಬಾರ್ದು ಅನ್ನೋ, ಬೇಳೆ ವಾತ ಜಾಸ್ತಿ ಮಾಡುವಂಥದ್ದು ಇರುತ್ತೆ. ಆಮೇಲೆ ಅದ್ರೊಳಗೆ ಕೇಳ್ತಾ ಬರ್ತಾರೆ, ಸುಮಾರು ಒಂದು ದಿನಸಿ ಸಾಮಾನು ಚೀಟಿ ಇಟ್ಕೋಬೇಕಾಗತ್ತೆ ಎಲ್ಲದು. ತೊಗರಿ ಬೇಳೆ ತಿನ್ಬೋದಾ, ಹೆಸರು ಬೇಳೆ ತಿನ್ಬೋದಾ, ಕಡಲೆ ಬೇಳೆ ತಿನ್ಬೋದಾ, ಎಲ್ಲವೂ ಅದೇನೆ.
ಹ್ಮ್.
ಆಮೇಲೆ ಆಲೂಗಡ್ಡೆನೂ ಅಷ್ಟೇ, ಬದನೆಕಾಯಿ ಒಳ್ಳೇದು. ಮತ್ತೆ ಭಾಳಷ್ಟು ಜನ ಏನ್ ಮಾಡ್ತಾರೆ ಗೊತ್ತಾ, ಎಲ್ಲ ಯಾವುದೇ ಎಲ್ಲ ಕಷ್ಟಕ್ಕೂ ಶನೀಶ್ವರ ಕಾರಣ ಅನ್ನೋಂಗೆ ನೀವು ಏನೇ ಸಮಸ್ಯೆ ಆಯ್ತು ಅಂದ್ರೆ ಬದನೆಕಾಯಿ ಬದನೆಕಾಯಿ ಬಿಟ್ಬಿಡೋದು ಪಾಪ.
ಬದನೆಕಾಯಿ ನಂಜು ಅಂತ
ಬದನೆಕಾಯಿ ಸಂಧಿವಾತಕ್ಕೆ ಒಳ್ಳೇದು, ನೋವನ್ನು ಕಡಿಮೆ ಮಾಡುತ್ತೆ, ವಾತ ಅಲ್ಲ ಬದನೆಕಾಯಿ. ಹ್ಮ್ ತಪ್ಪು ತಿಳ್ಕೊಂಡಿರ್ತಾರೆ. ಇನ್ನೊಂದು, ಆ ಈಗ ಎಷ್ಟೊತ್ತಿಗೋ ತಿನ್ನೋದು, ಬೆಳಗ್ಗೆ ತಿನ್ಬೇಕಾಗಿದ್ದನ್ನು ಎಷ್ಟೊತ್ತಿಗೋ ತಿನ್ನೋದು, ರಾತ್ರಿ ಮಧ್ಯಾಹ್ನ ಊಟನ ಎಷ್ಟೊತ್ತಿಗೋ ಮಾಡೋದು, ಅವಾಗ ಗ್ಯಾಸ್ ತುಂಬ್ಕೊಂಡ್ಬಿಡುತ್ತೆ.
ಆಸಿಡಿಟಿ ಜಾಸ್ತಿ ಆಗುತ್ತೆ. ಆಸಿಡಿಟಿ ಜಾಸ್ತಿ ಆದಾಗ ನೋಡಿ ಅಲ್ಲೂ ವಾತ ವಿಶೇಟ್ ಆಯ್ತಲ್ಲ, ವ್ಯಾನವಾಯುನೂ ಹೋಯ್ತು, ಸಮಾನವಾಯುನೂ ಹಾಳಾಯಿತು, ಎರಡು ವಾಯುನೂ ಹಾಳಾಗಿರೋದ್ರಿಂದ ನೆಕ್ಸ್ಟ್ ಅಪಾನವಾಯು ಹಾಳಾಗುತ್ತೆ. ಈ ಎರಡು ಮೂರು ಹಾಳಾಯ್ತು ಅಂದಾಗ ಆಟೋಮೆಟಿಕ್ ಆಗಿ ವಾತ ಜಾಸ್ತಿ ಆಗುತ್ತೆ, ಸಂಧಿವಾತ ಬಂತು. ಹ್ಞೂ
ಓಕೆ, ಸೊ ನಮ್ಮ ಜೊತೆ ಒಬ್ರು ಮತ್ತೊಬ್ರು ಕಾಲರ್ ಇದ್ದಾರೆ, ಲಕ್ಷ್ಮಿ ಅಂತ. ಲಕ್ಷ್ಮಿ ನಮಸ್ತೆ.
ನಮಸ್ತೆ.
ಆ ಹೇಳಿ ಲಕ್ಷ್ಮಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ, ನಿಮ್ ಸಮಸ್ಯೆ ಏನು?
ನಾವು ಸಹಕಾರ ನಗರದಿಂದ ಕರೆ ಮಾಡ್ತಾ ಇದ್ದೀವಿ.
ಹೇಳಿಮ್ಮ ಲಕ್ಷ್ಮಿ, ಹೇಳಿ.
ನಮಸ್ತೆ ಗುರೂಜಿ.
ನಾರಾಯಣ ಹೇಳಿಮ್ಮ.
ಹಾಂ, ನಮ್ಮ ಮನೆಯವ್ರಿಗೆ ಹರ್ಬಲ್ ಡಿ ಕೊಡ್ತಾ ಇದ್ದೀವಿ.
ಹಾಂ,
ಅದು ಸ್ವಲ್ಪ ಗಂಟು ಪ್ರಾಬ್ಲಮ್ ಆಗುತ್ತೆ, ಯಾಕೆ?
ಗಂಟ?
ಗಂಟ್ಲು ಗಂಟ್ಲು ಇನ್ಫೆಕ್ಷನ್ ಆಗುತ್ತೆ, ಇದು ಕಿರಕೆ
ಗಣ್
ಇಲ್ಲ ಇಲ್ಲ, ಬಿಸಿನೀರಿನಲ್ಲಿ ಕಾದಾರಿದ ನೀರಿಗೆ ಮೂರು ಚಮಚ ಕಾದಾರಿದ ನೀರು, ಮೂರು ಚಮಚ ಟಾನಿಕ್ ಮಿಕ್ಸ್ ಮಾಡಿ ಕೊಡ್ತಾ ಬನ್ನಿ.
ಇನ್ಫೆಕ್ಷನ್ ಆಗುತ್ತೆ ಬಿಸಿನೀರಲ್ಲಿ. ಹಾಂ ಹಾಂ.
ಗಂಟ್ಲು ನೋವಾಗೋದು ಬೇರೆ ಏನೇನಾರು ಕಾರಣಕ್ಕೆ, ಅದಕ್ಕಿದಕ್ಕೆ ಏನಾಗೋದಿಲ್ಲ. ಆದರೆ ಶುಗರಿಗೂ ಗಂಟ್ಲು ನೋವಿಗೂ ಸಂಬಂಧ ಇರೋದಿಲ್ಲ. ಜೊತೆಯಲ್ಲಿ ಇದು ಶುಗರು ಮತ್ತು ನಿಮ್ಮ ಬಾಡಿ ಸೆಲ್ಸ್ಗಳನ್ನು ಚೆನ್ನಾಗಿ ಮಾಡ್ತಾ ಹೋಗುತ್ತೆ. ಗಂಟ್ಲು ನೋವಿಗೆ ಅಂದರೆ ಅವ್ರು ಏನಾದ್ರು ಕೋಲ್ಡ್ ತಗೊಳ್ಳೋದಾಗಲಿ ಅಥವಾ ತಣ್ಣೀರು ಅಥವಾ ಮಳೆನಲ್ಲಿ ಹಣ್ಣು ಓಡಾಡೋದು, ಥಂಡಿಗಳಲ್ಲಿ ಓಡಾಡೋದು, ಇವುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ.
ಹ್ಮ್ ಹ್ಮ್ ಓಕೆ ಲಕ್ಷ್ಮಿ ಅವರೇ, thank you for calling. Anyway, ಸಂಧಿವಾತದ ಬಗ್ಗೆ ಮತ್ತಷ್ಟು ಮಾತಾಡ್ತಿದ್ವಿ. ಸಂಧಿವಾತಕ್ಕೆ ಇವಾಗ ಏಜ್ ಲಿಮಿಟ್ಸು ಇಲ್ಲ, ಸಣ್ಣವ್ರು ಕೆಲವು ಮಕ್ಕಳಲ್ಲೂ ಕಾಣಿಸ್ಕೊಳ್ತಾ ಇದೆ.
ಹೌದು ಹೌದು ಹೌದು. ನೋಡಿ, ಕ್ಯಾಲ್ಸಿಯಮ್ಮು ಡೌನ್ ಇರ್ತಕ್ಕಂಥದ್ದು ಭಾಳ ಇವತ್ತಿನ ದಿವಸ ಬಹುತೇಕ ಜನರಲ್ಲಿ ವಿಟಮಿನ್ ಡಿನೇ ಇಲ್ಲ, ವಿಟ ಹೋಗೋದೇ ಇಲ್ಲ.
ಹೌದು, ಸೂರ್ಯನ ಕಿರಣಕ್ಕೆ ಹೋಗೋದೇ ಇಲ್ಲ.
ಒಂದು ಕಪ್ಪಾಗ್ತೀವಿ ಅಂತ, ಇನ್ನೊಂದು ನಮಗೆ ಮೈ
ಹೌದು, ವೆರಿ ಫಾಸ್ಟ್ ಲೈಫ್ ಗುರುಗಳೇ, ಟೈಮ್ ಇಲ್ಲ. ಅಯ್ಯೋ ಎದ್ನಾ ಬಿದ್ನಾ ಓಡು, ಆಫೀಸ್ಗೆ ಹೋಗು ಬಾ.
ಹೌದು,
ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಕೆಲವೊಬ್ರು ಆಫೀಸ್ಗೆ ಹೋಗಿರ್ತಾರೆ, ಸೂರ್ಯ ಮುಳುಗದ ಮೇಲೆ ಮನೆಗೆ ಬರ್ತಾರೆ.
ಸೂರ್ಯನೇ ನೋಡಿರೋದಿಲ್ಲ ಭಾಳ ಜನ, ಮತ್ತು ಅವ್ರಿಗೆ ವಿಟಮಿನ್ ಡಿ ಬರೋದು ಹೇಗೆ ಒಂದು.
ಹೌದು.
ಆಮೇಲೆ ಕ್ಯಾಲ್ಸಿಯಮ್ಮು ಕಡಿಮೆ ಇರೋದು, ಆಹಾರದಲ್ಲಿ ಸಮೇತ ಏನೇನು ಬೇಕೋ ಅದು ಸಿಕ್ಕೋದಿಲ್ಲ. ಎರಡೂ ದುರ್ಬಲ ಆಗ್ತಾ ಹೋದಾಗ ಮೂಳೆ ಆಟೋಮೆಟಿಕ್ ದುರ್ಬಲ ಆಗ್ತಾ ಹೋಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಈಗ ನಿದ್ರೆ ಬಿಡುವಂಥದ್ದು, ನಿದ್ರೆ ಬಿಡೋದು ಸಹ ಸಂಧಿವಾತಕ್ಕೆ ಬಹಳ ಕೆಟ್ಟದು.
ಹ್ಮ್
ಇನ್ನು ಗಾಳಿಯಲ್ಲಿ ಓಡಾಡೋದು, ಗಾಡಿಯಲ್ಲಿ ಓಡಾಡೋದ್ರಿಂದ ಗಾಳಿಯು ಸಹ ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್
ಈಗ ಬೈಕ್ಗಳಲ್ಲಿ, ಸ್ಕೂಟಿ ಅಂದರೆ ಟೂ ವೀಲರ್ನಲ್ಲಿ ಹೋದಾಗ, ಈ ದೊಡ್ಡ ವೆಹಿಕಲಲ್ಲಿ ಹೋದರೂ ಗಾಳಿ ಇದೇ ಇರ್ತದೆ. ಅತಿಯಾಗಿ ಗಾಳಿ ಬೀಸ್ತು ಅಂತಂದ್ರೂ ಸಂಧಿವಾತಕ್ಕೆ ಕೆಟ್ಟದ್ದು.
ಓ
ಆಮೇಲೆ ಭಾಳಷ್ಟು ಜನ ಫ್ಯಾನ್ ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾರಲ್ಲ, ಅನಿವಾರ್ಯ ಶೆಕೆ ಇದೆ ಏನು ಮಾಡೋದು ಅಂತ.
ಹ್ಮ್ ಹ್ಮ್ ಹ್ಮ್
ಶೆಕೆ ಇದೆ ಅಂತೇಳಿ ಮೂಳೆಗೆ ಗೊತ್ತಾಗೋಲ್ಲ, ಅದು ನೋವು ಮಾಡೋದು ಮಾಡೇ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಥಂಡಿ ಇರ್ ಥಂಡಿನಲ್ಲಿರೋದು, ಥಂಡಿ ಅಂತಂದ್ರೇನು, ಈ ತಣ್ಣೀರಿನಲ್ಲೆಲ್ಲ ಹಾಂ ಪಾತ್ರೆ ತೊಳ್ಕೊಂಡು ಬಟ್ಟೆ ಒಗ್ಕೊಂಡು ಇದು ಇದು ಮಾಡ್ತಾ ತಣ್ಣೀರಿನಲ್ಲಿ ಜಾಸ್ತಿ ಕೈ ಕಾಲನ್ನ ತೊಯಿಸ್ತಾ ಇದ್ದರೆ ಅದರಿಂದ ಸಹ ಸಂಧಿವಾತ ಬಂದ್ಬಿಡ್ತದೆ.
ತುಂಬಾ ಆಡ್ತಾರೆ. ಆಡ್ ಹ್ಮ್ ಓಕೆ, ಸಂಧಿವಾತದ ಬಗ್ಗೆ ಬಹಳಷ್ಟು ಮಾಹಿತಿ ಇನ್ನೂ ಕೇಳೋದಿದೆ.
ಹೌದು.
ಹಾಗೆ ನಿಮ್ಮಲ್ಲಿ ಯಾವ ಔಷಧಿ ಇದೆ ಸಂಧಿವಾತಕ್ಕೆ ಅಂತ ಅದ್ರ ಬಗ್ಗೆನೂ ಕೂಡ ಹೇಳಿ. ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ ವಿರಾಮ ತಗೊಂಡು ಬೇಗ ವಾಪಸ್ ಬರ್ತೀವಿ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಪಾದರಸದಿಂದ ಬಂಗಾರ ಸೃಷ್ಟಿಸಿದ ಇಂಜಿನಿಯರ್ಸ್. ಲ್ಯಾಬ್ನಲ್ಲಿ ವಜ್ರ ಬೆಳೆದಿದ್ದಾಯ್ತು, ಈಗ ಚಿನ್ನದ ಸರದಿ. ಆಲ್ಕೆಮಿಸ್ಟ್ ಕನಸು ನನಸಾಗೋ ಕಾಲ ಬಂದೇ ಬಿಡ್ತು. ಶೀಘ್ರವೇ ಮಾರ್ಕೆಟ್ಗೆ ಕೃತಕ ಚಿನ್ನ, ಬಂಗಾರ ಇನ್ಮುಂದೆ ಫುಲ್ ಚೀಪ್. ಬಂಗಾರ ಬಲು ಹಗುರ, ಆಫ್ ರೇಟ್ ಚೀಪ್ ರೇಟ್. ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.
ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಗುರುಗಳೇ, ಏನಿದೆ ಈ ಒಂದು ಆರ್ಥರೈಟಿಸ್ ಇಂದ ಬಳಲ್ತಿದ್ದವ್ರಿಗೆ ಪರಿಹಾರ ಏನಿದೆ, ಹೇಗೆ ಪರಿಹಾರ ಕಂಡುಕೊಳ್ಬಹುದು?
ಹಾಂ ನೋಡಿ, ಒಂದು ಅತಿಯಾದಂತಹ ಈ ಸ್ವೆಲ್ಲಿಂಗ್ ಇದ್ದರೆ, ಈ ಜಾಯಿಂಟ್ಸ್ ಎಲ್ಲ ಊತ ಬಂದ್ಬಿಟ್ಟು ಎಲ್ಲ ಜಾಯಿಂಟ್ಸ್ಗಳಲ್ಲೂ ನೋವು ಊತ ಇದ್ದರೆ, ಆಮೇಲೆ ಮಂಡಿ ಎಲ್ಲ ಊತ ಬಂದ್ಬಿಟ್ಟಿದ್ರೆ ಅವರಿಗೆ ಸ್ನೇಹನ ಅಂತ ಕರೆದು.
ಹ್ಮ್
ಸ್ನೇಹನ ಅಂತಂದರೆ ಎಣ್ಣೆ ಇರುತ್ತಲ್ಲ, ವಾತಘ್ನವಾದಂಥ ಎಣ್ಣೆಗಳನ್ನು, ಕೆಲವೊಂದು ಗಿಡಮೂಲಿಕೆಗಳು ಈ ನೋವನ್ನು ಕಡಿಮೆ ಮಾಡ್ತಕ್ಕಂಥ ಔಷಧ ಗುಣಗಳನ್ನು ಹೊಂದಿದೆ. ಅಂಥ ಎಣ್ಣೆಯಿಂದ ಮಸಾಜ್ ಮಾಡಬೇಕು.
ಹ್ಮ್ ಹ್ಮ್
ಒಂದು ಅರ್ಧ ಗಂಟೆ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಚ್ಚಿ ಹಾಕೊಂಡು ಚೆನ್ನಾಗಿ ತಿಕ್ಕಬಾರ್ದು, ಸಾಧಾರಣ ಮಟ್ಟಿಗೆ ಜೆಂಟಲ್ ಮಸಾಜ್ ಅಂತ.
ಹ್ಮ್
ಅದನ್ನು ಮಾಡಿದ ಮೇಲೆ ಅಲ್ಲಿ ಶಾಖವನ್ನು ಕೊಡಬೇಕು. ಏನು ಸಾಧಾರಣವಾಗಿ ಇವರಿಗೇನಾದ್ರು ಹರಳಿ ಎಲೆ ಸಿಕ್ಕಿದ್ರೆ ಆ ಹರಳು ಎಲೆಯಲ್ಲಿ ಈ ನಿರ್ಗುಂಡಿ ಎಲೆ ಅಂತ ಸಿಗುತ್ತೆ, ಅದರದ್ದು ಎಲೆಗಳನ್ನೆಲ್ಲ ಚೆನ್ನಾಗಿ ಈ ಕೋಸೆಲ್ಲ ಕೊಚ್ತೀವಲ್ಲ ಆ ಥರ ಕೊಚ್ಚಿ ಅದರೊಳಗಡೆ ಹಾಕಿ ಬಿಸಿ ಮಾಡಿ ಶಾಖ ಕೊಡೋದು ಭಾಳ ಚೆನ್ನಾಗಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಹಾಂ, ಡೈಲಿ ಇದನ್ನು ಮಾಡ್ಕೋತಾ ಬರಬೇಕು. ಆಮೇಲೆ ಬೆಚ್ಚಗೆ ಇರಬೇಕು ಸ್ವಲ್ಪ, ಮತ್ತು ಅದರೊಳಗೆ ಮತ್ತೆ ಥಂಡಿ ನೀರಿಗೆ ಅಥವಾ ಚಳಿ ಗಾಳಿ ಮಳೆ ಎಲ್ಲ ಬರ್ತಾ ಇರುತ್ತದಲ್ಲ, ಇಂಥ ಸಂದರ್ಭದಲ್ಲಿ ಈ ಮಲೆನಾಡು ಭಾಗದಲ್ಲೆಲ್ಲ ಈ ಸಂಧಿವಾತಗಳು ಜಾಸ್ತಿ ಇವಾಗ.
ಜಾಸ್ತಿ.
ಯಾಕೆಂದರೆ ಇಡೀ ಮಳೆ ಬರಲಿ ಬಿಡಲಿ, ಒಂಥರ ಐಸ್ ಗಡ್ಡೆ ಒಳಗಡೆ ಮನೆ ಒಳಗಡೆ ಕೂತಂಗೆ ಅನಿಸ್ತಾ ಇರುತ್ತೆ, ಅಷ್ಟು ಚಳಿ ಇರ್ತದೆ. ಆ ಥರದ್ದು ಸ್ವಲ್ಪ ನೋಡ್ಕೋಬೇಕು. ಸಾಮಾನ್ಯವಾಗಿ ನಮ್ಮಲ್ಲಿ ಆ ಶೃಂಗೇರಿ, ಕೊಪ್ಪ, ತೀರ್ಥಹಳ್ಳಿ ಈ ಭಾಗದಲ್ಲಿ ಮಳೆ ಸಿಕ್ಕಾಪಟ್ಟೆ ಇರುತ್ತೆ. ಹಿಂದೊಂದು ಗಾದೆ ಇತ್ತು, ತಪ್ಪು ಮಾಡಿದವ್ರನ್ನ ಕವ್ ಕೊಪ್ಪಕ್ಕೆ ಹಾಕು ಅಂತ ಅಲ್ವಾ?
<laughs>
ವಿಪರೀತ ಚಳಿ, ವಿಪರೀತ ಮಳೆ ಇರೋದು. ಆದ್ದರಿಂದ ಅಂಥ ಥಂಡಿ ಪದಾರ್ಥಗಳು, ಇದು ಸಾರಿ, ಥಂಡಿ ವಿಹಾರಗಳಲ್ಲಿದ್ದಾಗ, ಕೋಲ್ಡಲ್ಲಿ ವೆದರ್ನಲ್ಲಿದ್ದಾಗ ಈ ವಾತ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಮಲೆನಾಡಲ್ಲೊಂದು ಈ ಸಂದರ್ಭದಲ್ಲಿ ಈ ಕೆಸ ಅಂತ ಒಂದು ಬರುತ್ತೆ, ಕೆಸದ ಎಲೆಯಿಂದ ಪತ್ರೊಡೆ ಅಂತ ಒಂದು ಮಾಡ್ತಾರೆ.
ಕೆಸ. ಹ್ಮ್ ಹ್ಮ್
ಆ ಪತ್ರೊಡೆಯನ್ನು ಮಾಡ್ಕೊಳ್ಳೋದು. ಆಮೇಲೆ ಈಗ ತಿನ್ನಲಿಕ್ಕೆಲ್ಲ ಸಿಗ್ತದೋ ಇಲ್ಲ ಗೊತ್ತಿಲ್ಲ, ಕಾಳಲೆ ಅಂತ ಒಂದು ಸಿಗುತ್ತೆ. ಕಳಲೆ ಅಂತಂದರೆ ಈ ಬಿದಿರು ಹುಟ್ಟಬೇಕಾದ್ರೆ ಅದ್ರೊಳಗೆ ಸಿಗ್ತಕ್ಕಂಥ ಒಂದು ಮೊಳಕೆ ಥರದ್ದು ಸಿಕ್ಕುವಂಥ, ಎಷ್ಟು ಚೆನ್ನಾಗಿ ವಾತಕ್ಕೆ ಭಾರಿ ಒಳ್ಳೇದದು.
ಕಳಲೆ. ಹ್ಮ್ ಹ್ಮ್ ಹ್ಮ್
ಹಾಂ, ಬಾಡಿನ ಹೀಟ್ ಮಾಡುತ್ತೆ. ಹೀಟ್ ಇದ್ದವ್ರು ಕೆಲವರಿಗೆ ಎಲ್ಲ ಸುಳ್ಳು ಸುಳ್ಳೆ ಆಯುರ್ವೇದದ ಔಷಧ ಅಂದ ತಕ್ಷಣ ಹೀಟ್ ಆಗ್ಬಿಡುತ್ತೆ ಅಂದ್ಬಿಡೋದು. ಅದೇನು ಹೀಟ್ ಗೊತ್ತಿಲ್ಲ, ಅದು ಯಾವ ಥರ ಬಿಸಿ ಆಗುತ್ತೋ ಗೊತ್ತಿಲ್ಲ.
<laughs>
ಒಟ್ಟಿನಲ್ಲಿ ಈ ಇದೆಯಲ್ಲ ಕಳಲೆ ತಿನ್ನುವಂಥದ್ದು, ಇವೆಲ್ಲ ಭಾಳ ಒಳ್ಳೆಯದು.
ಹ್ಮ್
ಆಮೇಲೆ ಚೊಗತೆ ಸೊಪ್ಪು ಅಂತ ಬರುತ್ತೆ. ಇಡೀ ಮಲೆನಾಡಲ್ಲಿ ಎಲ್ಲ ಕಡೆ ಈ ಮಳೆ ಬಿದ್ದು ಚೊಗತೆ ರಾಶಿ ಇರುತ್ತೆ. ವಾರಕ್ಕೆ ಒಂದು ಸರ್ತಿ ಈ ಚೊಗತೆ ಸೊಪ್ಪಿನ ಚಟ್ನಿಯನ್ನು ಮಾಡ್ಕೊಂಡು ತಿಂತಕ್ಕಂಥದ್ದು ಭಾರಿ ಒಳ್ಳೆಯದು. ನೋಡಿ, ಪ್ರಕೃತಿನೂ ಸಮೇತ ವಾತಕ್ಕೆ ವಿರುದ್ಧವಾಗಿ ಹಿಂಗೆ ಹಿಂಗೆ ಬದುಕಿ ಅಂತ ಕೊಟ್ಬಿಡುತ್ತೆ ನೋಡಿ, ಅಲ್ವಾ?
ಹೌದು,
ಎಷ್ಟು ಆಶ್ಚರ್ಯ ಆಗತ್ತೆ ನೋಡಿ, ಆ ದೇವ್ರು ಹೆಂಗೆ ಹೆಂಗೆ ರೆಡಿ ಮಾಡಿರ್ತದೆ. ಬಟ್ ನಾವು ಮಾಡ್ಕೊಳ್ಳಲ್ಲ ಅಷ್ಟೇ.
ಫಾಲೋ ಮಾಡಲ್ಲ ನಾವು.
ಹಾಂ, ನಾವು ಮಾಡೋದಿಲ್ಲ. ನಾವು ಮಳೆಗಾಲದಲ್ಲೂ ಆ ಚಳಿ ಒಳಗಡೆ ಕೂತ್ಕೊಂಡು ಫ್ರಿಜ್ಜಿಂದ ತಿಂತೀವಿ. ಹಾಗಾಗಿ ನಮ್ಗೇನಾಗಬೇಕು ಅದಾಗಿರುತ್ತೆ.
ಹ್ಮ್
ಅದ್ರ ಜೊತೆನಲ್ಲಿ ಸ್ವಲ್ಪ ವಾತ ವಿರುದ್ಧವಾದಂಥ ಆಹಾರಗಳನ್ನು ಕೊಡಬೇಕು, ಇದು ಔಷಧವನ್ನು ಕೊಡಬೇಕು.
ಓಕೆ ಓಕೆ ಸೊ ಒಬ್ರು ಕಾಲರ್ ಇದ್ದಾರೆ, ಲಕ್ಷ್ಮಿ ಅಂತ.
ಹ್ಞೂ
ಲಕ್ಷ್ಮಿ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಲಕ್ಷ್ಮಿ ಅವರೇ ಹೇಳಿ, ಏನ್ ಸಮಸ್ಯೆ? ಗುರುಗಳಿದ್ದಾರೆ, ಮಾತಾಡಿ.
ನಮ್ಮ ಹುಡುಗಿಗೆ ಇಪ್ಪತ್ತೊಂದು ವಯಸ್ಸು ಮೇಡಮ್. ಪೀರಿಯಡ್ಸು ಇರ್ರೆಗ್ಯುಲರ್ ಆಗ್ತದೆ, ಟೂ ಮಂತ್ಸಿಂದ ಕರೆಕ್ಟ್ ಆಗ್ತಿದ್ದಾರೆ.
ಹಾಂ,
ಈಗ ಇರ್ರೆಗ್ಯುಲರ್ ಆದಾಗ ಹೊಟ್ಟೆ ಎಲ್ಲ ಬ್ಲಾಟ್ ಆಗುತ್ತೆ, ಇದೆಲ್ಲ ಪೇಯ್ನ್ ತುಂಬ ಆಗುತ್ತೆ ಮೇಡಮ್.
ಈಗ ದಪ್ಪ ಆಗ್ತಾ ಇದ್ದಾಳಮ್ಮ ಅವಳು.
ಅಷ್ಟೊಂದೇನಿಲ್ಲ, ಇರೋದೇ ಮೀಡಿಯಮ್ ದಪ್ಪ ಗುರುಗಳೇ.
ಹಾಂ,
ಟೂ ಇಯರ್ಸಿಂದ ಕರೆಕ್ಟ್ ಆಗ್ತಿದ್ಲು, ಈಗ ಟೂ ಮಂತ್ಸಿಂದ ಇರ್ರೆಗ್ಯುಲರ್ ಆಗಿ ಹೊಟ್ಟೆ ಬ್ಲಾಟ್ ಆಗಿ ಈ ಬ್ರೆಸ್ಟ್ ಎಲ್ಲ ತುಂಬ ಪೇಯ್ನ್ ಆಗ್ತಿದೆ ಸರ್.
ಆ ಹೊಟ್ಟೆ ಬ್ಲಾಕ್ ಆಗಂಥದ್ದು ಏನಿರೋದಿಲ್ಲ ಅಲ್ಲಿ.
ಅಲ್ಲ, ಬ್ಲಾಟ್ ಅಂದರೆ ಒಂಥರ ಆ ಟೈಮಲ್ಲಿ.
ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಾ ಇದೆ ಅಂತಂದರೆ ನೀವೊಂದು ಸ್ಕ್ಯಾನಿಂಗ್ ಮಾಡಬೇಕು.
ಹಾಂ.
ಹ್ಮ್
ಒಂದು ವೇಳೆ ಪಿ ಸಿ ಒ ಏನಾರು ಆಗ್ತಾ ಇದೆಯಾ ಅಂತ, ಪಾಲಿಸಿಸ್ಟಿಕ್ ಓವೇರಿ ಅಂತ.
ಹ್ಮ್ ಹ್ಮ್
ಈ ಹೆಣ್ಣುಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದಾಗೆ ಒಂದು ಹದಿನೈದು ವರ್ಷಗಳಿಂದ ಈಚೆಗೆ ವಿಪರೀತ ಜಾಸ್ತಿ ಆಗ್ತಾ ಇದೆ. ಈ ಇದನ್ನು ಭಾಳ ಅಬ್ಸರ್ವ್ ಮಾಡಬೇಕು. ನಾನು ಎಷ್ಟೋ ಸಾರಿ ಟಿ ವಿಗಳಲ್ಲಿ ಹೇಳಿದ್ದೀನಿ, ಹೆಣ್ಣುಮಕ್ಕಳು ಶಾಲಾ ಕಾಲೇಜಿಗೆ ಹೋಗುವಾಗ ನೋಡಿ ಹದಿಮೂರು ವರ್ಷಕ್ಕೆ ದೊಡ್ಡವರಾಗ್ಬಿಟ್ಟಿರ್ತಾರೆ. ಅದರ ನಂತರ ಈ ಜೀನ್ಸ್ ಪ್ಯಾಂಟ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಜೀನ್ಸ್ ಪ್ಯಾಂಟ್ಗಳನ್ನು ಹಾಕುವಂಥದ್ದು ಗರ್ಭಕೋಶಕ್ಕೆ ಸಂಪೂರ್ಣವಾಗಿ ಗಾಳಿಯೇ ಓಡಾಡ್ದಿದ್ದ ರೀತಿ ಬ್ಲಾಕ್ ಆದಂಗೆ ಆಗುತ್ತೆ ಒಂದು. ಇನ್ನು ಎರಡನೇದು, ಮೊಬೈಲ್ಗಳನ್ನು ಕಿಸಿ ಒಳಗಡೆ ಇಟ್ಕೋಬಾರ್ದು. ಪ್ಯಾಂಟು ಜೇಬ್ನಲ್ಲಿ ಇಟ್ಕೊಂಡ್ಬಿಡ್ತಾರೆ. ಅದು ರೇಡಿಯೇಟ್ ಆಗ್ತಾ ಇರುತ್ತೆ. ಅದು ಇದು ಬರುತ್ತಲ್ಲ ಏನು ಟವರಿಂದ, ಅದು ಒಂದು ಅಡಿ ವಿಸ್ತೀರ್ಣದಲ್ಲಿ ಅಂದರೆ ವ್ಯಾಸದಲ್ಲಿ ಅದು ಕವರ್ ಆಗ್ತಾ ಇರುತ್ತೆ. ಅದು ಗರ್ಭಕೋಶ ಅಲ್ಲೇ ಹತ್ತಿರದಲ್ಲೇ ಇರೋದ್ರಿಂದ ಅದ್ರ ಮೇಲೆ ಎಫೆಕ್ಟ್ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇನ್ನು ಟೆನ್ಷನ್ಗಳು, ಅತಿಯಾದಂಥ ಟೆನ್ಷನ್ಗಳು, ಈಗಲೂ ಸಹ ಶಾಲಾ ಕಾಲೇಜ್ ಮಕ್ಕಳುಗಳಿಗೇನು ಟೆನ್ಷನ್ ಕಡಿಮೆ ಇಲ್ಲ. ಅವಕ್ಕೆ ಎಕ್ಸಾಮ್ ಟೆನ್ಷನ್ ಇರ್ತದೆ, ಕಾಲೇಜಿಗೆ ಹೋಗಿ ಬರೋದೇ ಒಂದು ಟೆನ್ಷನ್ ಇರ್ತದೆ, ಎಲ್ಲ ಥರದ್ದು ಇರ್ತದೆ. ಸೊ ಅದು ಸಹ ಇದಕ್ಕೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಇನ್ನು ಫುಡ್ ನೋಡಿ, ಅದೆಲ್ಲದೂ ಸೇರಿಕೊಂಡು ಸಿಸ್ಟ್ ಆಗೋದು. ಸಿಸ್ಟ್ ಆದ ಆಗೋದು ಅಂದ್ರೆ ಏನು, ಎರಡು ಗರ್ಭಕೋಶದ ಎರಡು ಭಾಗದಲ್ಲಿ ಓವೇರಿ ಅಂತ ಇರುತ್ತೆ, ಅಂಡಾಣು ಅಂತ ಅಂಡಕೋಶ ಇರುತ್ತೆ. ಅಂಡಕೋಶಕ್ಕೊಂದು ಪೊರೆ ಬಂದ್ಬಿಡೋದು, ನೀರಿನ ಪೊರೆ ಥರನೇ ಈ ಗುಳ್ಳೆ ಇರುತ್ತಲ್ಲ ಆ ಥರ ಪೊರೆ ಬಂದ್ಬಿಡೋದು. ಇವರಿಗೆ ಪ್ರತಿ ತಿಂಗಳು ರಿಲೀಸ್ ಆಗ್ತಕ್ಕಂಥ ಎಗ್ಗು ಆ ಪೊರೆ ಒಳಗಡೆ ಬಿದ್ದುಬಿಡೋದು. ಅದು ಒಂದು line pearl cell pearl set ಥರ ಆಗ್ಬಿಡುತ್ತೆ. ಇದು ಪಾಲಿ ಆಗ್ಬಿಡು, ಅದು ಪಾಲಿಸಿಸ್ಟಿಕ್ ಓವೆರಿ ಅಂತ ಕರೆಯೋದು. ಇದು ಮೂರು ತಿಂಗಳು ನಾಲ್ಕು ತಿಂಗಳು ಆದರೂ ಮುಟ್ಟಾಗೋದೇ ಇಲ್ಲ, ಕೆಲವರಿಗೆ ಎಂಟತ್ತು ತಿಂಗಳಾದರೂ ಮುಟ್ಟಾಗೋದಿಲ್ಲ. ಇದು ಹಾರ್ಮೋನ್ ಮೇಲೆ ಎಫೆಕ್ಟ್ ಆಗ್ತಾ ಹೋಗಿ ದಪ್ಪ ಆಗ್ತಾ ಹೋಗ್ತಾರೆ, ಮಡವೆ ಬರ್ತಾ ಹೋಗುತ್ತೆ, ಕೂದಲು ಉದುರ್ತಾ ಹೋಗ್ತದೆ, ಇವೆಲ್ಲ ಎಫೆಕ್ಟು. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಹಾರ್ಮೋನ್ ಮಾತ್ರೆಗಳನ್ನು ತಗೊಳ್ಳಿಕ್ಕೆ ಹೋಗಬಾರ್ದು. ಯಾಕೆಂದರೆ ಎಳೆ ಪ್ರಾಯದಲ್ಲಿ ಅದನ್ನು ತಗೊಳಕ್ಕೆ ಹೋದರೆ ನಾಳೆ ಮಕ್ಕಳಾಗಲಿಕ್ಕೆ ಮತ್ತೊಂದಕ್ಕೆ ಎಲ್ಲ ಸಮಸ್ಯೆಗಳು ಆಗ್ಬೋದು. ಆದ್ದರಿಂದ ಪ್ರಕೃತಿಯೇ ಅದಕ್ಕೆ ಸರಿಯಾದಂಥ ಚಿಕಿತ್ಸೆಯನ್ನು ಕೊಡುತ್ತೆ. ಅದಕ್ಕೆ ಲೋದ್ರ, ಉದುಂಬರ ಇತ್ಯಾದಿ ಮರಗಳೆಲ್ಲ ಇದ್ದಾವೆ. ಗರ್ಭಕೋಶದ ಮೇಲೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಬಹಳ ಕರೆಕ್ಟಾಗಿ ತಂದು ಕೊಡುತ್ತೆ. ನಮ್ಮಲ್ಲಿ ಒಂದು ಪಿ ಸಿ ಒ ಅಂತ ಪೌಡ್ರನ್ನ ನಾವೇ ಅದನ್ನು ಮಿಶ್ರಣ ಮಾಡಿರ್ತೀವಿ.
ಹ್ಮ್ ಹ್ಮ್
ಪಿ ಸಿ ಒ ಅಂತಂದರೆ ಪಾಲಿಸಿಸ್ಟಿಕ್ ಆಗಿ ಅಂತ, ಅದನ್ನು ತಗೊಳ್ತಾ ಬಂದ್ಬಿಟ್ರೆ ಈ ಪಾಲಿಸಿಸ್ಟಿಕ್ ಸಿಂಡ್ರೋಮ್ ಇರೋದ್ರಿಂದ ಹೊರಗೆ ಬಂದ್ಬಿಡ್ಬೋದು.
ಹ್ಮ್ ಹ್ಮ್
ಆದರೆ ಆ ಹುಡುಗಿಯ ಪ್ರಕೃತಿ ಹೆಂಗಿದೆ, ಬೇರೆ ಥೈರಾಯ್ಡ್ ಏನಾರು ಇದೆಯಾ, ಬೇರೆ ಪ್ರಾಬ್ಲಮ್ ಏನಾರು ಇದೆಯಾ, ಅವೆಲ್ಲ ನೋಡ್ಕೊಂಡು ಕೊಡಬೇಕು. ಹ್ಞೂ
ಓಕೆ, ಸೊ ನಾಗವೇಣಿ ಅಂತ ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಾಗವೇಣಿ ನಮಸ್ತೆ.
ನಮಸ್ತೆ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ ಅಂಡ್ ನಿಮ್ಮ ಸಮಸ್ಯೆ ಏನು?
ಇಲ್ಲಿ ಬ ಚಂದಾಪುರದ ಹತ್ರ ಬೊಮ್ಮಸಂದ್ರ ಅಂತ.
ಓಕೆ, ಏನ್ ಸಮಸ್ಯೆ
ಹೇಳಿಮ್ಮ,
ಮೇಡಮ್, ನಮಗೆ ಸ್ವಲ್ಪ ಅಲರ್ಜಿ ಇದೆ.
ಯಾವ ಥರ ಅಲರ್ಜಿ ಆಗ್ತದೆ?
ನಮಗೆ ಇದು ಸ್ವಲ್ಪ ಮೈಯೆಲ್ಲ ಸ್ವಲ್ಪ ನೆವೆ ಆಗೋದು, ಮುಖ ಊದ್ಕೊಳೋದು, ಆ ಥರ ಎಲ್ಲ ಆಗುತ್ತೆ ಗುರೂಜಿ.
ಹಾಂ ನೋಡಿ, ಅದು ನಿಮಗೆ ಗಂಧಗಂದೆ ಥರ ಬರುತ್ತೆ ಅಂತ ಕಾಣ್ತದೆ. ಅಂದರೆ ಪಿತ್ತಗಂದೆ ಥರ ಬರ್ಬೋದು ಅಂತ ಕಾಣ್ತದೆ.
ಹ್ಮ್
ಪಿತ್ತಗಂದೆನಲ್ಲಿ ಇದು ಅರ್ಟಿಕೇರಿಯಾ ಅಂತ ಕರೀತಾರೆ. ಇದು ಯಾವುದಾದ್ರೂ ಎಣ್ಣೆ ಪದಾರ್ಥಗಳನ್ನು ಜಾಸ್ತಿ ಶೇಂಗಾ ಇತ್ಯಾದಿಗಳನ್ನು ತಿಂದರೆ, ಅಥವಾ ಕೆಲವು ಸರ್ತಿ ಹೀರೆಕಾಯಿ ತಿಂದರೂ ಕೂಡ ಕೆಲವರಿಗಾಗಲ್ಲ, ಅಲಸಂಡೆ ಕಾಳು ತಿಂದರೂ ಕೂಡ ಕೆಲವರಿಗೆ ಆಗೋದಿಲ್ಲ, ಇದರಿಂದನೂ ಆಗ್ಬೋದು. ಯಾವುದೋ ಒಂದು ಫುಡ್ ಇವ್ರಿಗೆ ಆಗೋದಿಲ್ಲ ಅಂತ ಅರ್ಥ.
ಒಂದು ಸೆನ್ಸಿಟಿವಿಟಿ ಇದೆ ಅಂತ. ಸೊ ಅದರಿಂದ ಇದು ಅಲರ್ಜಿ ಆಗ್ತಾ ಇದೆ. ಇವ್ರಿಗೆ ಬ್ಲಡ್ ಪ್ಯೂರಿಫೈ ಆಗಬೇಕು.
ಹ್ಮ್.
ಆ ಬ್ಲಡ್ ಪ್ಯೂರಿಫೈ ಆಗಬೇಕಾದಾಗ ಒಂದಿಷ್ಟು ಪ್ಯೂರಿಫೈಯರ್ ಇರುತ್ತೆ. ಅದರೊಳಗೆ ಆಯುರ್ ಸ್ಕಿನ್ ಅಂತ ಒಂದು ಮಾತ್ರೆ ಇದೆ, ಅದನ್ನು ಟೂ ಟೈಮ್ಸ್ ತಗೋತಾ ಬರಬೇಕು. ಇನ್ನೊಂದು ಸ್ಕಿನ್ ಅಂತಲೇ ಒಂದು ಮಿಶ್ರಣ ಬರುತ್ತೆ, ಅದನ್ನು ತಗೊಳ್ತಾ ಬಂದುಬಿಟ್ರೆ ಇವರಿಗೆ ಇಂಟರ್ನಲ್ ಅಲರ್ಜಿ ಏನಿದೆ ಅದು ಕಡಿಮೆ.
ಓಕೆ, thank you Nagaveni ಅವರೇ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ ಪೂರ್ಣಿಮಾ ಅಂತ. ನಮಸ್ಕಾರ ಪೂರ್ಣಿಮಾ.
ನಮಸ್ಕಾರ ಮೇಡಮ್, ನಾವು ಜಗಳೂರಿಂದ.
ಹಾ, ಹೇಳಿ ಮೇಡಮ್, ಏನ್ ಸಮಸ್ಯೆ?
ನನ್ಗೆ ಈಗ ಐವತ್ತು ವರ್ಷ. ಈಗ ಒಂದು
ಹ್ಮ್ ಹ್ಮ್
ಹೇಳಿಮ್ಮ.
ತಿಂಗಳಿಂದ ನಾನು ಏನು ಊಟ ಮಾಡಿದ್ರು ಟೇಸ್ಟ್ ಬರ್ತಾ ಇಲ್ಲ.
ಹ್ಞೂ
ಏನು ತಿಂದರೂ ಅದ್ರದ್ದು ಯಾವ ಥರ ಇದೆ ಟೇಸ್ಟು ಅಂತಲೇ ಗೊತ್ತಾಗ್ತಿಲ್ಲ. ಈಗ ಸರಿ ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ
ಹ್ಞೂ ಖಂಡಿತ ಸರಿ ಹೋಗುತ್ತೆ.
ಅನ್ಕೋ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅನ್.
ಇದೇನಂತಂದರೆ ನೋಡಿಮ್ಮ, ನಿಮಗೆ ಅಪಟೈಸರು ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಇಲ್ಲ ಅಲ್ಲಿ.
ಹ್ಮ್
ಅಂದರೆ ಹೊಟ್ಟೆನಲ್ಲಿ, ಅಂದರೆ ಕ ಇದು ಜಠರದಲ್ಲಿ ಎನ್ಸೈಮ್ಸ್ ಬಿಡುಗಡೆ ಆಗಬೇಕು, ಎನ್ಸೈಮ್ಸ್ ಬಿಡುಗಡೆ ಆಗಬೇಕು. ಆಮೇಲೆ ಗ್ಯಾಸ್ಟ್ರಿಕ್ ಜ್ಯೂಸ್ ಅಂತಿದೆ, ಅದು ಸರಿಯಾಗಿ ಬಿಡುಗಡೆ ಆಗಬೇಕು. ಇವೆರಡೂ ಆಗದಿದ್ದಾಗ ಈ ಥರದ್ದಾಗತ್ತೆ. ಹಿಂದೆ ಒಂದು ಕೆ ಗರವಿಷ ಅಂತ ಹೇಳ್ತಿದ್ರು, ಮದ್ದಾಕಿದ್ರು ಅಂತ, ಕೈ ಮಸುಗು ಅಂತ ಹೇಳ್ತಾರೆ ನೋಡಿ, ಔಷಧ ಹಾಕಿದ್ರು ಅಂತ.
ಹ್ಮ್ ಹ್ಮ್
ಇದೇ ಥರದ ಸಿಂಡ್ರೋಮೇ ಇರುತ್ತೆ ಅದರೊಳಗೆ. ಏನಂತಂದರೆ ಒಂದು ಏನು ರುಚಿ ಇರೋದಿಲ್ಲ, ಬಾಯಿ ರುಚಿ ಇರೋದಿಲ್ಲ, ಊಟ ಬೇಡ, ಸ್ವರ್ಗಿ ಸ್ವರ್ಗಿ ಸಣ್ಣಕ್ಕೆ ಒಂಥರ ಟಿ ಬಿ ಪೇಷಂಟ್ ಥರ ಆಗ್ಬಿಡ್ತಾರೆ. ಅದನ್ನು ಈ ಅಪಟೈಸರ್ ಕೊಡ್ತಕ್ಕಂಥದ್ದು, ದೀಪನೀಯ ಪಾಚನೀಯ ದ್ರವ್ಯಗಳು ಅಂತ ನಮ್ಮಲ್ಲಿ ಒಂದಿಷ್ಟು ಔಷಧಗಳಿದ್ದಾವೆ. ಅದನ್ನು ಕೊಟ್ಟಾಗ ಏನಾಗುತ್ತೆ, ಚೆನ್ನಾಗಿ ಹಸುವಾಗುತ್ತೆ, ಆರಾಮಾಗ್ಬಿಡ್ತಾರೆ. ಅದು ಬಿಟ್ಬಿಟ್ಟು ಇನ್ನು ಹಳ್ಳಿ ಕಡೆ ಹೋಗ್ಬಿಟ್ಟು ಔಷಧ ತೆಗ್ಸ್ದೆ ಮದ್ದು ತೆಗ್ಸ್ದೆ ಅಂತ ವಾಂತಿ ಮಾಡೋದು, ಬೇದಿ ಮಾಡೋದು ಇವೆಲ್ಲ ಮಾಡಿಬಿಡ್ತಾರೆ. ವಾಂತಿ ಮಾಡಿದಾಗ ಯಾವತ್ತೋ ತಿಂದಿದ್ದು ಇಡ್ಲಿ ಹಾಗೆ ಬಿತ್ತು, ಯಾವತ್ತೋ ತಿಂದಿದ್ದು ಮಾಂಸದ ಪೀಸ್ ಹಾಗೆ ಬಿತ್ತು, ಇವೆಲ್ಲ ಸುಳ್ಳದು, ಮೂಢನಂಬಿಕೆ. ಯಾವತ್ತೋ ತಿಂದಿದ್ದು ಹಾಗೆ ಇರೋದಿಲ್ಲ ಹೊಟ್ಟೆ ಒಳಗಡೆ, ಅದೇನು ಫ್ರಿಜ್ ಅದು ಅದು ಇರೋದಿಲ್ಲ.
<laughs>
ಅದು ಯಾವತ್ತೋ ತಿಂದಿದ್ದು ಇಪ್ಪತ್ನಾಲ್ಕು ಗಂಟೆ ನಲ್ವತ್ತು ಗಂಟೆನಲ್ಲಿ ಹೊರಗೆ ಬರಲೇಬೇಕು. ಇದೇನಾಗತ್ತೆ, ಜಠರದಲ್ಲಿ ಯಾವುದೇ ಕಿಣ್ವಗಳು ಬಿಡುಗಡೆ ಆಗದೇ ಇದ್ದಾಗ ಅದನ್ನು ಬಿಡುಗಡೆ ಮಾಡೋಂಗೆ ಮಾಡಿ ಹಸುವಿನ ಜಾಸ್ತಿ ಮಾಡೋಂಗೆ ಮಾಡಿಬಿಟ್ರೆ ಇದು ಸರಿಯಾಗುತ್ತೆ.
Okay, so thank you Poornima ಅವರೇ ಕರೆ ಮಾಡಿದ್ದಕ್ಕೆ. ಸೊ ಗುರುಗಳೇ, ನಾವು ಸಂಧಿವಾತದ ಬಗ್ಗೆ ಮಾತಾಡ್ತಿದ್ವಿ. ಸೊ ಯಾವ ರೀತಿ ಔಷಧಿ ಸಿಗುತ್ತೆ? ನೀವು ಹಚ್ಕೊಳೋ ಅಂತ ಆಯಿಲ್ ನ ಹೇಳಿದ್ರಿ.
ಹೌದು ಹೌದು, ಅದರಲ್ಲಿ ಮಾತ್ರೆಗಳು ಬೇಕಾದಷ್ಟು ಬಂದಿವೆ ಈಗ.
ಸೊ ಇಂಟೇಕ್ ಏನಾದ್ರೂ ಸಿಗ್ತದೆ? ಹ್ಮ್
ಸಂಧಿವಾತಕ್ಕೆ ಮಾತ್ರೆಗಳನ್ನು ತಗೋಬೇಕು, ಆಮೇಲೆ ವಾತದ ಮಾತ್ರೆಗಳನ್ನು ತಗೋಬೇಕು. ಜೊತೆಯಲ್ಲಿ ಇದು ಇಂಪಾರ್ಟೆಂಟ್ ಏನಂತಂದರೆ ಆ ವ್ಯಕ್ತಿಯ ಪ್ರಕೃತಿ ಹೆಂಗಿದೆ, ವಾತ ಪ್ರಕೃತಿಯವರ ಅವರು, ಪಿತ್ತ ಪ್ರಕೃತಿಯವರ, ಕಫ ಪ್ರಕೃತಿ, ಅದಕ್ಕೆ ತಕ್ಕನಾಗಿದ್ದ ಔಷಧಗಳನ್ನು ಕೊಟ್ಕೋತಾ ಹೋಗಬೇಕು.
ಹ್ಮ್
ಅವರನ್ನು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ. ಆಮೇಲೆ ನಾಡಿಯನ್ನು ನೋಡಿದಾಗಲೂ ಸಹ ಗೊತ್ತಾಗತ್ತೆ ಇವರಿಗೆ ಯಾವುದನ್ನು ಕೊಟ್ಟರೆ ನಿಜವಾಗ್ಲೂ ವಾತವನ್ನು ಹೊಡೆದಾಕ್ಬಿಡ್ಬೋದು ಅನ್ನೋದನ್ನು ನೋಡ್ಕೊಡ್ಬೇಕು.
ಹ್ಮ್
ಆಮೇಲೆ ತುಂಬ ನೋವಿದೆ ಅಂತಂದರೆ ಪ್ರಕೃತಿನಲ್ಲೊಂದು ಗುಗ್ಗುಳು ಅಂತ ಒಂದು ಔಷಧ ಸಿಗುತ್ತೆ ಮರದಲ್ಲಿ, ಅಂಟು ಥರ ಬರುತ್ತೆ. ಅದನ್ನು ನಾವು ತೆಗೆದು ಆಯುರ್ಬಲ ಟಾನಿಕ್ ಒಳಗಡೆ ಒಂದಕ್ಕೆ ಹಾಕಿದ್ವಿ.
ಹ್ಮ್ ಹ್ಮ್
ಅದು ಕಷಾಯ ಮಾಡಿ ಶುದ್ಧ ಮಾಡಿ ಕಷಾಯ ಮಾಡಿ ಹಾಕಿದ್ದೀವಿ. ಒಳ್ಳೆ ಪೇಯ್ನ್ ಕಿಲ್ಲರಾಗಿ ಕೆಲಸ ಮಾಡುತ್ತೆ.
ಓಕೆ
ಹಾಂ, ಅದು ಯಾವುದೇ ರೀತಿಯಾದಂಥ ಈ ಸಂಧಿವಾತಗಳು, ನೋವುಗಳು ಅಥವಾ ಕಾಲು ನೋವುಗಳಿದ್ದರೂ ಈ ಆಯುರ್ಬಲ ಎ ಅನ್ನೋದನ್ನು, ಎ ಫಾರ್ ಆರ್ಥರೈಟಿಸ್, ಹಾಂ ಎ ಅಂತ ನಾವೇನು ಕೊಟ್ಟಿದ್ದೀವಿ ರೆಡ್ ಕಲರ್ನಲ್ಲಿ ಇದೆಯಲ್ಲ, ಇದರೊಳಗೆ ನಾನಾ ಥರದ ಹಣ್ಣುಗಳು, ಇವುಗಳೆಲ್ಲವೂ ಸಹ ಆ ನೋವಿನ ಕಡಿಮೆ ಮಾಡ್ತಕ್ಕಂಥ ಹಣ್ಣುಗಳಿವೆ.
ಓಕೆ
ಅವುಗಳನ್ನು ಸೇರ್ಸ್ ಮಾಡಿರುವಂಥದ್ದು ಆಯುರ್ಬಲ ಎ.
ಹ್ಮ್
ಎಲ್ಲ ಮಾರ್ಕೆಟಲ್ಲೂ ಆಯುರ್ವೇದ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ಇಲ್ಲಾಂದರೆ ಕೊರಿಯರ್ ನಂಬರ್ ಹಾಕಿದ್ದೀವಿ, ಕೊರಿಯರಿಂದ ಅವರು ತರಿಸ್ಕೋಬೋದು.
ಓಕೆ
ಇದನ್ನು ತ್ರೀ ಟೈಮ್ಸು ಮೂರು ಮೂರು ಚಮಚ, ಮೂರು ಚಮಚ ಕಾದಾರಿ ನೀರು, ಮೂರು ಚಮಚ ಟಾನಿಕನ್ನು ಮಿಕ್ಸ್ ಮಾಡಿ ತಗೊಳ್ತಾ ಬಂದರೆ ಚೆನ್ನಾಗಾಗುತ್ತೆ. ಅದು ನೆನ್ಪಿಟ್ಕೋಬೇಕು, ಆಯುರ್ಬಲ ಎ ಆರ್ಥರೈಟಿಸ್ಗೆ, ಆಯುರ್ಬಲ ಡಿ ಡಯಾಬಿಟಿಸ್ಗೆ.
ಓಕೆ so diabetes.
ಹಾಂ
ಓಕೆ ಗುರುಗಳೇ, ಆರ್ಥರೈಟಿಸ್ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ರಿ, ಹಾಗೆ ಅದಕ್ಕೆ ಔಷಧ ಕೂಡ ಹೇಳಿದ್ರಿ ಅಂಡ್ ಊಟದ ಪದ್ಧತಿ ಬಗ್ಗೆ ಕೂಡ ಮಾತಾಡಿದ್ರಿ.
ಹೌದು, ಇದು ಯಾವುದೂ ರೋಗ ಬರಬಾರ್ದು ಅಂದರೆ ಆಯುರ್ಬಲ ಜನರಲ್ ಕುಡಿಬೇಕು.
ಓಕೆ
ನಮ್ಗೆ ಆರ್ಥರೈಟಿಸ್ ಇಲ್ಲ, ಡಯಾಬಿಟಿಸ್ ಇಲ್ಲ, ಯಾವ ಕಾಯಿಲೆ ಬರಬಾರ್ದು ಅಂದರೆ ಆಯುರ್ಬಲ ಜನರಲ್ ಅಂತ ಸಿಗುತ್ತೆ, ಕ್ಯೂರ್ ಅಂತೇಳಿ.
hmm so precaution is better than cure ತರ.
ಹೌದು, ಹಾಗಾಗಿ ಆಯುರ್ಬಲ ಜನರಲ್ನ ಸುಮ್ಮನೆ ಕುಡಿತಾ ಇದ್ರೆ ಕಾಯಿಲೆಯಿಂದ ದೂರ ಇರುತ್ತೆ.
ಹ್ಮ್ ಹ್ಮ್ ಸೊ ಯಾರು ಬೇಕಾದ್ರೂ ಕಾಮನ್ಲಿ ತಗೋಬೋದು, ಏಜ್ ಲಿಮಿಟ್ಸ್ ಏನಿಲ್ವಾ?
ಯಾರು ಬೇಕಾದ್ರೂ ಕುಡಿಬೋದು, ಏನೂ ಇಲ್ಲ, ಎಲ್ಲರೂ ಕುಡಿಬೋದು, ಎಲ್ಲ ಕಡೆ ಸಿಗ್ತದೆ. ಆಯುರ್ಬಲ ಅಂತ ಸುಮ್ಮನೆ ತರ್ಸ್ಕೊಂಡು ಕುಡಿತಾ ಬಂದರೆ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ನ್ಯಾಚುರಲ್ ಹಣ್ಣುಗಳು ಮೂಲಿಕೆಯಿಂದ ಮಾಡಿರ್ತಕ್ಕಂಥದ್ದು ಆಯುರ್ಬಲ ಜನರಲ್.
ಓಕೆ ಓಕೆ ಗುರುಗಳೇ, thank you so much ಬಹಳಷ್ಟು ಮಾಹಿತಿನ ನೀಡಿದ್ದಕ್ಕೆ.
ಹೌದು,
ಆ್ಯಂಡ್ ಎಷ್ಟೊಂದು ಜನ ಅವರ ಒಂದು ಪ್ರಶ್ನೆನ ಕೇಳಿದ್ರು, ಅದಕ್ಕೆ ಉತ್ತರ ಕೂಡ ಕೊಟ್ರಿ.
Thank you.
S, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮ. ಸೊ ನೀವು ಕೂಡ ಕರೆ ಮಾಡಿದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೂಡ ಕಂಡ್ಕೊಂಡ್ರಿ. ಸೊ ಮತ್ತೆ ನಾವು ಸಿಗ್ತೀವಿ ಮುಂದಿನ ಭಾನುವಾರ. ಅಲ್ಲಿ ತನಕ ನೀವ್ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.